ಏನಾದರೂ ಒಂದು ಮನೆ ಮದ್ದು ಮಾಡ್ಕೊಳ್ಳೋಣ ಅಲ್ವಾ ಮನೆಯಲ್ಲೇ. ಸೊ ಅದ್ರದ್ದೊಂದು Hello everyone, welcome back to M N Mandrworld YouTube channel. ಹೇಗಿದ್ದಾರೆ ಎಲ್ಲರೂ? ನಾನು ಕೂಡ ಚೆನ್ನಾಗಿದ್ದೀನಿ. ನಾನಿವತ್ತು ಒಂದು ಮನೆ ಮದ್ದು ಬಗ್ಗೆ ಮಾತಾಡ್ತಿದ್ದೀನಿ, ಅದೇ black heads ಮತ್ತು white heads. ಈ black heads ಮತ್ತು ವೈಟ್ ಹೆಡ್ಸ್ಗಳು ನಮಗೆ ಇಲ್ಲಿ ಸೈಡಲ್ಲಿ ಆಗುತ್ತೆ, ಇಲ್ಲಿ ಮೂಗ್ ಸೈಡಲ್ಲಿ, ಮತ್ತು ಇಲ್ಲಾಗತ್ತೆ ಇಲ್ಲಾಗತ್ತೆ. ಸ್ವಲ್ಪ ಜನಕ್ಕೆ black heads ಆಗುತ್ತೆ, ಸ್ವಲ್ಪ ಜನಕ್ಕೆ white heads ಆಗುತ್ತೆ, ಈ ಥರ ಡಿಪೆಂಡ್ಸ್ ಅದು. ಇದು ಆಗೋದು ಹೇಗೆ, ಯಾಕಾಗತ್ತೆ? ತುಂಬ ಡಸ್ಟಿಂದ, ತುಂಬ ಡಸ್ಟ್ ಆದರೆ ಒಬ್ಬೊಬ್ಬರಿಗೆ ಇನ್ಫೆಕ್ಷನ್ ಥರ ಆಗಿಬಿಟ್ಟು ಈ ರೀತಿ ಬ್ಲ್ಯಾಕ್ ಹೆಡ್ಸ್ಗಳಾಗತ್ತೆ. ಎಲ್ಲರಿಗೂ ಆಗಲ್ಲ, ಕೆಲವು ಜನಕ್ಕೆ ಆಗತ್ತೆ. ಇದಕ್ಕೆ ನಮಗೆ ಬೇಕಾದಷ್ಟು ಹೊರಗಡೆ ಅದಕ್ಕೆ ಆಗುವಂತಹ ಟ್ರೀಟ್ಮೆಂಟ್ಗಳು ಸಿಗತ್ತೆ, ಅವೈಲಬಲ್ ಇದೆ, ಕೆಮಿಕಲ್ ಇರುವಂತಹ ಪ್ರಾಡಕ್ಟ್ಗಳು ಅವೈಲಬಲ್ ಇದೆ. ಬಟ್ ಎಷ್ಟಂತ ತಗೊಳ್ಳೋದು ನಾವು, ಎಷ್ಟಂತ ಪರ್ಚೇಸ್ ಮಾಡೋದು? ಅದು ಅಪ್ಲೈ ಮಾಡಿದಾಗ ಆ ಟೈಮಲ್ಲಿ ಹೋಗುತ್ತಷ್ಟೆ, ಮತ್ತೆ ಅದು ಮತ್ತೆ ಬರ್ತಾ ಇರುತ್ತೆ. ಸೊ ಈಗ ಅದಕ್ಕೋಸ್ಕರ ನಾವು ಏನಾದರೂ ಒಂದು ಮನೆ ಮದ್ದು ಮಾಡ್ಕೊಳ್ಳೋಣ ಅಲ್ವಾ ಮನೆಯಲ್ಲೇ. ಸೊ ಅದ್ರದ್ದೊಂದು ನಾನು ನಿಮಗೆ ಟಿಪ್ಸ್ ಹೇಳ್ತಾ ಇದ್ದೀನಿ, ಯಾವ ರೀತಿ ಮಾಡ್ಕೋಬೇಕು ಅಂತ ಹೇಳಿ. ನೋಡೋಣ ಯಾವ ರೀತಿ ಮಾಡ್ಕೋಬೇಕು ಅಂತ ಹೇಳಿ ಬನ್ನಿ.
ಮೊದಲು ಇಲ್ಲಿ ನಾನೊಂದು ಬೌಲ್ ತೊಗೊಂಡಿದ್ದೀನಿ. ಈ ಬೌಲಿಗೆ ನಾವು ಫಸ್ಟು ಸ್ವಲ್ಪ ಬೇಕಿಂಗ್ ಸೋಡಾ, ಬೇಕಿಂಗ್ ಸೋಡಾ ಅಂದರೆ ಅಡುಗೆ ಸೋಡಾ ಸಿಗುತ್ತಲ್ಲ ಅದು, ಅದನ್ನು ಸ್ವಲ್ಪ ಹಾಕ್ಕೊಳ್ಳಿ, ಒಂದು ಅರ್ಧ ಚಮಚ ಅಷ್ಟು ಹಾಕ್ಕೊಳ್ಳಿ ಸಾಕು. ನೆಕ್ಸ್ಟು ಸ್ವಲ್ಪ ಹಾಲು, ಒಂದು ಸ್ಪೂನಷ್ಟು ಹಾಲು ಹಾಕ್ಕೊಂಡ್ರೆ ಸಾಕು, ಜಾಸ್ತಿ ಬೇಡ. ಸ್ವಲ್ಪ ಲಿಂಬೆಹಣ್ಣಿನ ರಸನ ಹಾಕ್ಕೊಳ್ಳಿ. ನಿಮಗೆ ತುಂಬ black heads ಇದೆ ಅಂದರೆ ಸ್ವಲ್ಪ ಜಾಸ್ತಿನೇ ಲಿಂಬೆಹಣ್ಣಿನ ರಸನ ಹಾಕ್ಕೊಳ್ಳಿ. ಮತ್ತು ಅದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ನಿಮಗೆ ಎಲ್ಲೆಲ್ಲಿ black heads ಇರುತ್ತಲ್ಲ ಅಲ್ಲೆಲ್ಲ ಅಪ್ಲೈ ಮಾಡಬೇಕು. ಅದಕ್ಕಿಂತ ಮುಂಚೆ ಏನು ಮಾಡಬೇಕು ಅಂತ ನಾನು ಹೇಳ್ತೀನಿ. ಇದನ್ನು ಮೊದಲನೇದಾಗಿ ಪೂರ್ತಿಯಾಗಿ ಮಿಕ್ಸ್ ಮಾಡ್ಕೊಳ್ಳಿ ಚೆನ್ನಾಗಿ. ಒಂದು ಕಾಟನ್ ಕ್ಲಾತ್ ತೊಗೊಂಡ್ಬಿಟ್ಟು ಅದನ್ನು ಬಿಸಿ ನೀರಲ್ಲಿ ಎದ್ಬಿಟ್ಟು ಅದನ್ನು ಪೂರ್ತಿ ವೆಟ್ ಮಾಡಬೇಕು, ಹಸಿ ಮಾಡಿಬಿಟ್ಟು ಮೂಗು ಮೇಲೆ ಎಲ್ಲಿ ಆಗುತ್ತಲ್ಲ ನಿಮಗೆ ಬ್ಲ್ಯಾಕ್ ಹೆಡ್ಸು ಅದ್ರ ಮೇಲೆ ಇಟ್ಕೋಬೇಕು. ಈ ರೀತಿ ಇಟ್ಕೊಳ್ಳೋದ್ರಿಂದ ಏನಾಗುತ್ತೆ, ರಂಧ್ರಗಳೆಲ್ಲ ಓಪನ್ ಆಗುತ್ತೆ. ಓಪನ್ ಆದಾಗ ನಾವು ಈ ಕ್ರೀಮನ್ನು ಅಪ್ಲೈ ಮಾಡಿದ್ರೆ, ಈ ನಾವು ಮಾಡ್ಕೊಂಡಿರುವಂಥ ಒಂದು ಮದ್ದನ್ನು ಅಪ್ಲೈ ಮಾಡೋದ್ರಿಂದ ಅದೆಲ್ಲ ರಿಮೂವ್ ಆಗೋಕ್ಕೆ ನಮಗೆ ಈಸಿ ಆಗುತ್ತೆ. ಹಾಗಾಗಿ ಅದು ಬಿಸಿನೀರಿಂದ ನಾವಲ್ಲಿ ಪ್ರೆಸ್ ಮಾಡಬೇಕು. ಒಂದು ಟೂ ಇಂದ ತ್ರೀ ಮಿನಿಟ್ಸ್ ಪ್ರೆಸ್ ಮಾಡಿ ಇಟ್ಕೊಂಡ್ರೆ ಸಾಕು, ಜಾಸ್ತಿ ಹೊತ್ತೇನು ಬೇಡ. ನೆಕ್ಸ್ಟ್ ಇದನ್ನು ನಾವು ಬ್ರಷ್ ಸಹಾಯದಿಂದ ಎಲ್ಲೆಲ್ಲಿ ಆಗಿರುತ್ತಲ್ಲ ಅಲ್ಲಿ ನಾವು ಇದನ್ನು ಸ್ಕ್ರಬ್ ಥರ ಮಾಡ್ಕೊಳ್ತಾ ಹೋಗೋಣ. ಟೂತ್ ಬ್ರಷಿಂದ ಮಸಾಜ್ ಮಾಡ್ತಾ ಹೋಗೋಣ. ಇದರೊಳಗೆ ನಾವು ಲೆಮನ್ ಹಾಕಿರೋದ್ರಿಂದ ಲೆಮನ್ ನಮಗೆ ಡೆಡ್ ಸ್ಕಿನ್ನ ರಿಮೂವ್ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ. ಬೇಕಿಂಗ್ ಸೋಡಾ ಎಕ್ಸ್ಪ್ಲಾಯ್ಟ್ ಮಾಡೋಕ್ಕೆ ನಮಗೆ ಹೆಲ್ಪ್ ಮಾಡುತ್ತೆ. ಬೇಕಿಂಗ್ ಅಂದರೆ ಅಡುಗೆ ಸೋಡಾ ಡರ್ಟಿ ಸ್ಕಿನ್ಗಳನ್ನ ರಿಮೂವ್ ಮಾಡುತ್ತೆ. ಮಿಲ್ಕಲ್ಲಿ ಲ್ಯಾಟಿಕ್ ಆ್ಯಸಿಡ್ ಹೆಚ್ಚಾಗಿರೋದ್ರಿಂದ ಡೆಡ್ ಸ್ಕಿನ್ನೆಲ್ಲ ನಮಗೆ ಈಸಿಯಾಗಿ ರಿಮೂವ್ ಆಗುತ್ತೆ. ನೋಡ್ಬೋದು ನಾನು ಯಾವ ರೀತಿ ನಿಧಾನಾಗಿ ಅದನ್ನು ಮಸಾಜ್ ಮಾಡ್ತಾಯಿದ್ದೀನಿ ಅಂಥೇಳಿ. ಒಬ್ಬೊಬ್ರಿಗೆ ಹಣೆ ಮೇಲೂ ಆಗಿರುತ್ತೆ, ಹಣೆ ಮೇಲಾದರೂ ಕೂಡ ಹಣೆ ಮೇಲೂ ಕೂಡ ಇದನ್ನು ಅಪ್ಲೈ ಮಾಡ್ಬೋದು. ತುಂಬ ಜನಕ್ಕೆ ಹಾಲು ಮತ್ತು ಲೆಮನ್ ಹಾಕಿದ್ರೆ ಇಷ್ಟ ಆಗಲ್ಲ, ಅವ್ರಿಗೆ ಆಗಿ ಬರಲ್ಲ ಅವ್ರ ಸ್ಕಿನ್ನಿಗೆ ಅಂದರೆ ಅವ್ರು ಜಸ್ಟ್ ಒಂದು ಬೇಕಿಂಗ್ ಸೋಡಾಕ್ಕೆ ಸ್ವಲ್ಪ ನೀರನ್ನು ಅಪ್ಲೈ ಮಾಡಿಬಿಟ್ಟು ಮಸಾಜ್ ಮಾಡಿದ್ರೆ ಸಾಕು, ಅದರಿಂದ ಕೂಡ ರಿಮೂವ್ ಆಗುತ್ತೆ.
ನಿಧಾನವಾಗಿ ಇದನ್ನು ಈ ರೀತಿ ರಿಮೂವ್ ಮಾಡ್ಕೊಳ್ಳೋಣ ಹೋಗೋಣ. ಸ್ವಲ್ಪ ಲಿಕ್ವಿಡ್ ಲಿಕ್ವಿಡು ಮೈ ಮೇಲೆ ಬೀಳುತ್ತೆ, ಅದು ಕೆಳಗಡೆ ಬೀಳ್ತಾ ಇರುತ್ತೆ. ಅದನ್ನು ನೀಟಾಗಿ ಒರೆಸ್ಕೊಳ್ತಾ ಹೀಗೆ ನಾವು ಮಸಾಜ್ ಮಾಡ್ಕೊಳ್ತಾ ಹೋಗೋಣ. ನೋಡ್ಬೋದು ನಾನು ಯಾವ ರೀತಿ ಮಸಾಜ್ ಮಾಡ್ತಿದ್ದೀನಿ ಅಂತ ಹೇಳಿ ನೀವು. ಈ ರೀತಿ ನಾವೊಂದು ಫೈವಿಂದ ಟೆನ್ ಮಿನಿಟ್ಸ್ ತನಕ ಮಸಾಜ್ ಮಾಡೋಣ. ಮಸಾಜ್ ಆದಮೇಲೆ ನಾವು ಇದನ್ನು ತಣ್ಣೀರಲ್ಲಿ ಮುಖ ತೊಳ್ಕೊಳ್ಳೋಣ. ನೋಡಿ, ನಾನು ಮುಖ ತೊಳ್ಕೊಂಡು ಬಂದಿದ್ದೀನಿ, ಯಾವ ರೀತಿ ಕ್ಲಿಯರ್ ಆಗಿದೆ ಅಂತೇಳಿ. ಇದನ್ನು ನಾವು ಒಂದು ಡ್ರೈ ಕ್ಲಾತಲ್ಲಿ ನಿಧಾನವಾಗಿ ಒರೆಸ್ಕೊಳ್ಳೋಣ. ನಮಗೆ ಸ್ವಲ್ಪ ಡ್ರೈ ಡ್ರೈ ಅನ್ನಿಸ್ಬೋದು. ಡ್ರೈ ಅನ್ಸಿದ್ರೆ ನೀವು ಮಾಯ್ಶ್ಚರ್ ಕ್ರೀಮ್ನ ಅಪ್ಲೈ ಮಾಡ್ಬೋದು. ಈ ರೀತಿ ನೀವು ವೀಕ್ಲಿಯಲ್ಲಿ ಟೂ ಟೈಮ್ಸ್ ಮಾಡಿದ್ರೆ ಖಂಡಿತವಾಗ್ಲೂ ಇದು ಪೂರ್ತಿಯಾಗಿ ರಿಮೂವ್ ಆಗುತ್ತೆ. ಹಣೆ ಮೇಲಿದ್ದರೆ ಹಣೆ ಮೇಲೂ ಅಪ್ಲೈ ಮಾಡಿ. ನನಗೆ ಹಣೆ ಮೇಲೆ ಇಲ್ಲ, ಅದಕ್ಕೋಸ್ಕರ ನಾನು ಅಪ್ಲೈ ಮಾಡಲಿಲ್ಲ. ಈಗ ನಾನು ನಿಮಗೆ ಸೆಕೆಂಡ್ ಸ್ಟೆಪ್ ಹೇಳ್ತೀನಿ. ಸೆಕೆಂಡ್ ಒಂದು ಟಿಪ್ ಯಾವ ರೀತಿ ಮಾಡ್ಬೋದು ಅಂತೇಳಿ. ಇದು ನೋಡಿ, ಟೀ ಪೌಡ್ರ್ ತೊಗೊಂಡಿದ್ದೀನಿ ನಾನು ಒಂದು ಟೇಬಲ್ ಸ್ಪೂನಷ್ಟು. ಇದಕ್ಕೆ ಅರಿಶಿನ, ಸ್ವಲ್ಪ ಅರಿಶಿನ ಹಾಕ್ಕೊಳ್ಳಿ, ಮತ್ತು ಲಿಂಬೆಹಣ್ಣು. ಈ ಮೂರನ್ನ ಯಾವ ರೀತಿ ಮಾಡಬೇಕಂದ್ರೆ, ಒಂದು ಟೀ ಪೌಡರ್ಗೆ ಸ್ವಲ್ಪ ಅರಿಶಿನ ಹಾಕ್ಕೊಳ್ಳಿ, ಒಂದು ಸ್ಪೂನಷ್ಟು, ಚಿಕ್ಕದು ಚಿಕ್ಕ ಸ್ಪೂನಲ್ಲಿ ಹಾಕ್ಕೊಳ್ಳಿ. ನೆಕ್ಸ್ಟು ಲಿಂಬೆಹಣ್ಣನ್ನು ಒಂದು ಪೂರ್ತಿ ಲಿಂಬೆಹಣ್ಣನ್ನು ಅದರೊಳಗೆ ಹಿಂಡ್ಕೊಳ್ಳಿ. ನೋಡ್ಬೋದು ನಾನು ಯಾವ ಥರ ಹಿಂಡ್ತಾ ಇದ್ದೀನಿ ಅಂತ ಹೇಳಿ. ನೋಡಿ, ಈ ರೀತಿ ಪೂರ್ತಿಯಾಗಿ ಹಿಂಡ್ಕೊಳ್ಳಿ. ಯಾಕಂದರೆ ಲೆಮನಲ್ಲಿ ನಮಗೆ ಲೆಮನ್ ತುಂಬ ಡೆಡ್ ಸ್ಕಿನ್ನ ರಿಮೂವ್ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ. ಟರ್ಮರಿಕ್ಕು ನಮಗೆ ಎಕ್ಸ್ಪ್ಲಾಯ್ಟ್ ಮಾಡುತ್ತೆ, ಪೋರ್ಸ್ಗಳು ಟೈಟ್ ಆಗುತ್ತೆ. ಸೊ ಹಾಗಾಗಿ ಇದನ್ನು ಪೂರ್ತಿಯಾಗಿ ನಾವು ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಇದನ್ನು ಆ ಲಿಂಬೆಹಣ್ಣು ಇರುತ್ತಲ್ಲ, ಆ ಲಿಂಬೆಹಣ್ಣು ಮೇಲೆ ಹಾಕ್ಕೊಳ್ಳಿ. ನೋಡಿ, ಆ ಲಿಂಬೆಹಣ್ಣು ಇರುತ್ತಲ್ಲ, ಆ ಲಿಂಬೆಹಣ್ಣು ಮೇಲೆ ಹಾಕಬೇಕು ನಿಧಾನಕ್ಕೆ. ಆ ಲಿಂಬೆಹಣ್ಣು ಮೇಲೆ ಹಾಕಿದ್ದೀನಿ ನಾನು ಪೂರ್ತಿಯಾಗಿ. ಆ ಮಾಡಿ ರೆಡಿ ಮಾಡ್ಕೊಂಡಿರೋ ಆ ಪೇಸ್ಟ್ ಇರುತ್ತಲ್ಲ, ಅದು ಪೂರ್ತಿಯಾಗಿ ಆ ಲಿಂಬೆಹಣ್ಣು ಮೇಲೆ ಹಾಕ್ಕೊಳ್ಳಿ. ಹಾಕ್ಕೊಂಡ್ಬಿಟ್ಟು ಅದನ್ನು ನಿಧಾನವಾಗಿ ಮಸಾಜ್ ಮಾಡ್ತಾ ಬನ್ನಿ. ಇದು ಟ್ಯಾನ್ ಎಲ್ಲ ರಿಮೂವ್ ಆಗುತ್ತೆ ಮತ್ತು ಗ್ಲೋ ಆಗುತ್ತೆ ಸ್ಕಿನ್ನು. ಟರ್ಮರಿಕ್ಕಿಂದ ಎಕ್ಸ್ಪ್ಲಾಯ್ಟ್ ಮಾಡುತ್ತೆ ಮತ್ತು ಪೋರ್ಸ್ಗಳು ನಮಗೆ ಟೈಟ್ ಆಗುತ್ತೆ. ಇದಕ್ಕೆ ಯಾವುದೇ ಕಾರಣಕ್ಕೂ ನೀವು ನೀರನ್ನು ಬೆರೆಸಬಾರ್ದು. ಆ್ಯಂಟಿ ಆಕ್ಸಿಡೆಂಟ್ ಇರೋದ್ರಿಂದ ನಮಗೆ ಸ್ಕಿನ್ಗಳೆಲ್ಲ ಫುಲ್ಲು ಸ್ಕಿನ್ನಲ್ಲಿರೋ ಡರ್ಟಿ ಅಂತಹ ಈ ಡರ್ಟಿ ಸ್ಕಿನ್ನೆಲ್ಲ, ಡೆಡ್ ಸ್ಕಿನ್ನೆಲ್ಲ ರಿಮೂವ್ ಆಗುತ್ತೆ ಮತ್ತು ನಮಗೆ ಗ್ಲೋ ಕೊಡುತ್ತೆ. ಮಿಲ್ಕಲ್ಲಿ ಲ್ಯಾಕ್ಟಿಕ್ ಆ್ಯಸಿಡ್ ಇರೋದ್ರಿಂದ ಅದು ಹೆಚ್ಚಾಗ್ತಾ ಇರೋದ್ರಿಂದ ಡೆಡ್ ಸ್ಕಿನ್ ಕೂಡ ರಿಮೂವ್ ಮಾಡುತ್ತೆ. ಇದರಿಂದ ನಮಗೆ ತುಂಬ ಉಪಯೋಗ ಕೂಡ ಇದೆ. ಮತ್ತು ಇದು ನಾವು ಕಂಟಿನ್ಯೂಸ್ ಆಗಿ ವೀಕ್ಲಿಲಿ ಟೂ ಇಂದ ತ್ರೀ ಟೈಮ್ಸ್ ಮಾಡ್ತಾಯಿದ್ದರೆ ಮತ್ತೆ ಇದು ಬರೋ ಚಾನ್ಸಸ್ ಇರಲ್ಲ. ಇದು ಪೂರ್ತಿಯಾಗಿ ಡೆಡ್ಡಾಗಿ ರಿಮೂವ್ ಆಗಿ ಹೋಗ್ಬಿಡುತ್ತೆ.
ಈ ರೀತಿ ಮನೆ ಮದ್ದು ಮಾಡೋದ್ರಿಂದ ನಮ್ಗೆ ಯಾವುದೇ ಹೆದರಿಕೆನೂ ಇರಲ್ಲ, ನಮ್ಮ ಸ್ಕಿನ್ನಲ್ಲಿ ಏನೂ ಪ್ರಾಬ್ಲಮ್ ಆಗಲ್ಲ ಅಂತ ನಮಗೊಂದು ಕೂಡ ಧೈರ್ಯ ಕೂಡ ಇರುತ್ತೆ. ಇದನ್ನು ಕೂಡ ಒಂದು ಫೈವ್ ಮಿನಿಟ್ಸು ನಾವು ಮಸಾಜ್ ಮಾಡೋಣ. ಇದು ನಮಗೆ ಎಲ್ಲೆಲ್ಲ ಆಗುತ್ತೆ ಅಂದರೆ ಹಣೆ ಮೇಲೆ ಆದರೆ ಹಣೆ ಮೇಲೆ, ಮೂಗು ಸೈಡಿಗೆ ಮತ್ತು ಗದ್ದದ ಸೈಡಿಗೆ ಎಲ್ಲ ಮಸಾಜ್ ಮಾಡ್ಕೊಳ್ಳಿ. ನೋಡಿ, ನಾನು ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ಈಗ ಯಾವ ರೀತಿ ರಿಮೂವ್ ಆಗಿದೆ ನೋಡಿ, ತುಂಬ ಚೆನ್ನಾಗಿದೆ. ಒಂದು ಡ್ರೈ ಕ್ಲಾತಲ್ಲಿ ಇದನ್ನು ಮತ್ತೆ ಒರೆಸ್ಕೊಳ್ಳೋಣ. ನಿಮಗೆ ಸ್ಕಿನ್ ಡ್ರೈ ಅನಿಸಿದ್ರೆ ನೀವು ಇದಕ್ಕೆ ಮಾಯಿಶ್ಚರ್ ಕ್ರೀಮನ್ನು ಅಪ್ಲೈ ಮಾಡ್ಬೋದು. ತುಂಬ ಚೆನ್ನಾಗಾಗುತ್ತೆ ಸ್ಕಿನ್ ಮಾತ್ರ. ಇದನ್ನು ನೀವು ಮನೇಲಿ ಟ್ರೈ ಮಾಡೋದು ಮರಿಬೇಡಿ.
ನೋಡಿದ್ರಲ್ಲ ಸ್ನೇಹಿತರೆ ಯಾವ ರೀತಿ ಮಾಡೋದು ಅಂತ ಹೇಳಿ. ನೀವು ಇದನ್ನು ಮನೇಲಿ ಖಂಡಿತವಾಗ್ಲೂ ಟ್ರೈ ಮಾಡಿ, ಗುಡ್ ರಿಸಲ್ಟ್ ಬರುತ್ತೆ, ಒಳ್ಳೆ ರಿಸಲ್ಟ್ ಅಂತೂ ಖಂಡಿತವಾಗ್ಲೂ ಬರುತ್ತೆ. ನಿಮ್ಮ ಟಿಪ್ಸ್ ಇಷ್ಟ ಆಗಿದೆ ನನ್ನ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ನಾನು ಸಿಗ್ತೀನಿ. Bye, take care.